Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸ್ವಲ್ಪ ಮನೆಗೆ ಹೂವು ಆಮೇಲೆ ಕಬ್ಬು ಎಲ್ಲ ತೊಗೊಂಬರ್ಬೇಕು. ಸೊ ಶಾಪಿಂಗ್ ಹೋಗೋಣ, ಕರ್ಕೊಂಡು ಹೋಗ್ತೀನಿ. ಚೆನ್ನಾಗಿರುತ್ತೆ ಈ ಥರ ವ್ಲಾಗ್, ನೀವೆಲ್ಲರೂ ಇಷ್ಟಪಡ್ತೀರಾ. ಸೊ ಹೇಗಿತ್ತು ನಮ್ಮನೆ ಹಬ್ಬದ ಪ್ರಿಪ್ರೇಷನ್ ಅನ್ನೋದನ್ನ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆಚೆ ಹೋಗಬೇಕಲ್ವ, ವೀರನ್ ಎತ್ಕೊಂಡು ಹೋಗಬೇಕು. ಹಾಗಾಗಿ ಈ ಒಂದು ಟ್ಯೂನಿಕ್ ಟಾಪ್ ಹಾಕಿದ್ದೀನಿ, ಅದಕ್ಕೆ ನಾರ್ಮಲ್ ಬ್ಲ್ಯಾಕ್ ಜೀನ್ಸ್ ಹಾಕಿದ್ದೀನಿ. ಇದು ತುಂಬ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ನನಗೆ ಅಷ್ಟು ಸೆಕೆನೂ ಅನ್ಸಲ್ಲ, ಚಳಿನೂ ಅನ್ಸಲ್ಲ. ಸೊ ಚೆನ್ನಾಗಿದೆ. ಆ್ಯಂಡ್ ಪ್ರಿಟಿ ಕಲರ್ ಇದು, ಥರ ಲೆಮನ್ ಎಲ್ಲೋ ನಿಯಾನ್ ಕಲರ್ ಥರ ಚೆನ್ನಾಗಿ ಕಾಣಿಸುತ್ತೆ. ನಾವು ಬ್ರೈಟಾಗಿ ಕಾಣಿಸ್ತೀವಿ ಈ ಥರ ಕಲರ್ನ ಯೂಸ್ ಮಾಡೋದ್ರಿಂದ. ಆ್ಯಂಡ್ ವ್ಲಾಗ್ ನೋಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಆ್ಯಂಡ್ ಈಗ ತಾನೇ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಅವಳು ಹೇಳ್ತಾ ಇದ್ಲು, ಅವಳಿಗೆ ಏನಾಗಿತ್ತು ಅಂದರೆ ನನ್ನ ಪೋಸ್ಟ್ ಪಾರ್ಟಮಲ್ಲಿ ನನಗೆ ಎರಡು ದೊಡ್ಡ ದೊಡ್ಡದು ಗುಳ್ಳೆ ಆಗ್ಬಿಟ್ಟಿತ್ತಲ್ಲ, ಇವಾಗಲೂ ಮಾರ್ಕ್ ಇದೆ, ನಿಮ್ಗೆ ಅಷ್ಟು ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ನಾನು ರೆಡಿ ಆಗಿಬಿಟ್ಟಿದ್ದೀನಿ ಹಾಗಾಗಿ. ಬಟ್ ವಿತೌಟ್ ಮೇಕಪ್ ಇರುವಾಗ ನಿಮಗೆ ಇನ್ನೂ ಒಂದೆರಡು ಸೈಡ್ ಚೂರು ಚೂರು ಮಾರ್ಕ್ ಕಾಣಿಸುತ್ತೆ. ಆ ಥರ ಪಾಪ ಅವಳಿಗೂ ಸ್ಕಿನ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಹಾಗಾಗಿ ಡರ್ಮಟಾಲಜಿಸ್ಟ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿದ್ದಾಳೆ. ಒಂದಿನ ಕೆಲ್ಸಕ್ಕೆ ರಜೆ ಹಾಕಿ ಅಪಾಯಿಂಟ್ಮೆಂಟ್ ತೊಗೊಂಡು ಅಲ್ಲಿಗೆ ಹೋಗಿ ಆ್ಯಂಡ್ ಅವ್ರು ಕೊಟ್ಟಿರೋ ಒಂದಷ್ಟು ಪ್ರಾಡಕ್ಟ್ಸ್ನ ತೊಗೊಂಡು ಬಂದ್ಲಂತೆ. ಅವಳಂತೆ ಅಲ್ಲಿ ಇಷ್ಟೊಂದು ಆಯಿತು ಖರ್ಚು ಅಂತ, ಯಾಕಂದರೆ ಡಾಕ್ಟರ್ ಕನ್ಸಲ್ಟೇಷನ್ 1500 ರುಪೀಸ್ ಅಂತೆ ಆ್ಯಂಡ್ ಪ್ರಾಡಕ್ಟ್ಸ್ಗೆಲ್ಲ 2000 ಚೇಂಜ್ ಆಯ್ತಂತೆ. ನಾನು ಅಂದೆ ಇಷ್ಟೊಂದು ಆಯಿತಾ ಅಂತ. ಹೌದು, ಅದು ಡಾಕ್ಟ್ರು ಕ್ಲೀನಾಗಿ ಇವಳು ಹೇಳೋದನ್ನ ಕೇಳ್ತಾನೆ ಇರಲಿಲ್ವಂತೆ, ಏನು ಎತ್ತ ಅಂತ, ಅಷ್ಟು ನನಗೆ ಇಷ್ಟನೇ ಆಗಿಲ್ಲ ಅಂತ ಫೋನ್ ಮಾಡಿ ಹೇಳ್ತಾಯಿದ್ಲು. ನಾನು ಅವಳಿಗೆ ಹೇಳ್ದೆ, ನೀ ಏನಕ್ಕೆ ಹೋಗಿದೆ, ನನ್ನನ್ನು ಫಸ್ಟೇ ಫೋನ್ ಮಾಡಿ ಕೇಳಬೇಕಿತ್ತಲ್ವಾ, ಯಾಕಂದರೆ ನಾನು ಆಲ್ಮೋಸ್ಟ್ 2 ವರ್ಷದಿಂದ CureSkin ಹತ್ರನೇ ಕನ್ಸಲ್ಟೇಷನ್ ತೊಗೊತಾ ಇರೋದು. ನನ್ನ ಪರ್ಸ್ನಲೈಸ್ ಡರ್ಮ್ಯಾಟ್ ಇದ್ದಾರೆ, ಅವ್ರ ಹತ್ರ ನಾನು ಮನೇಲೇ ಕುತ್ಕೊಂಡು ಆರಾಮಾಗೆ ಅದು 1 ರೂಪಾಯಿ ಕೊಡದೆ ಫ್ರೀಯಾಗೆ ಕನ್ಸಲ್ಟೇಷನ್ ತೊಗೊತೀನಿ. ಪ್ರಾಡಕ್ಟು ಅಷ್ಟೇ ಎಷ್ಟು ಕಮ್ಮಿ ಗೊತ್ತಾ, ಅದರಲ್ಲೂ ಕೂಪನ್ ಕೋಡ್ ಏನಾದ್ರು ಯೂಸ್ ಮಾಡಿಬಿಟ್ರಂತೂ ಇನ್ನೂ ಕಮ್ಮಿಗೆ ಸಿಗುತ್ತೆ. ನನಗೆ ಮಂತ್ಲಿ ಮಂತ್ಲಿ ಫಾಲೋ ಅಪ್ ಕನ್ಸಲ್ಟೇಷನ್ ಇರುತ್ತೆ, ಅದು ಫ್ರೀ ಇರುತ್ತೆ. ಆ್ಯಂಡ್ ನನಗೇನೇ ಇವಾಗ ಸಡನ್ನಾಗಿ ಡೌಟ್ ಆಯಿತು, ಇವಾಗ ಅವ್ರು ಕೊಟ್ಟಿರೋ ಪ್ರಾಡಕ್ಟ್ಸ್ ನಾನು ತೊಗೊಂಡಿದ್ದೀನಿ, ಇದು ಯಾವಾಗ ಅಪ್ಲೈ ಮಾಡಬೇಕು ಆ್ಯಂಡ್ ಹೇಗಿದೆ ಅಂತ ಅವ್ರಿಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಮೆಸೇಜ್ ಮಾಡಿದ್ರೆ ಆ ಚಾಟಲ್ಲೂ ಕೂಡ ಅಷ್ಟೇ ರಿಪ್ಲೈ ಮಾಡ್ತಾರೆ. ಯಾವುದೇ ರೀತಿ ಅದಕ್ಕೆಲ್ಲ ಏನೂ ಚಾರ್ಜಸ್ನ ತೊಗೊಳ್ಳಲ್ಲ. ನನಗೆ ಡಯಟ್ ಫ್ರೀಯಾಗಿ ಕೊಡ್ತಾರೆ ಆ್ಯಂಡ್ ಇಷ್ಟೆಲ್ಲ ಫ್ರೀಯಾಗಿ ಕೊಡ್ತಾರೆ, ಅದು ಎಷ್ಟು ಕಮ್ಮಿ ಬೆಲೆಯಲ್ಲಿ. ನಾನು ಅಂದೆ, ಒಂದಿನ ಎಲ್ಲ ನಿನ್ನ ಕೆಲಸ ಬಿಟ್ಕೊಂಡು ಅಲ್ಲೋಗಿ ಅದರಲ್ಲೂ ಸ್ಯಾಟಿಸ್ಫೈ ಆಗದೆ ನೀನು ಬಂದಿದ್ಯಾ. ಆ್ಯಂಡ್ ಒಂದು ಪ್ರಾಡಕ್ಟ್ ಸೆಲ್ ಮಾಡಿದ ತಕ್ಷಣ ಮುಗ್ದೋಯ್ತು, ನೀವು ಯಾವುದೇ ಬ್ರ್ಯಾಂಡ್ ನೋಡಿ ಅವರು ಮತ್ತೆ ನಿಮಗೆ ಫಾಲೋಅಪ್ ಮಾಡಲ್ಲ, ಹೇಗಿತ್ತು ಏನು ರಿಸಲ್ಟ್ ಏನು ಅಂತ ಕೇಳಲ್ಲ. ನಾನು ನೋಡಿದ್ದೀನಿ, ಇದೇ the first brand ಆಯಿತಾ. ನಾನು ಯಾವಾಗಲೂ ಇಲ್ಲೇ ಇಟ್ಕೊಂಡಿರ್ತೀನಿ ನಾನು CureSkin ಪ್ರಾಡಕ್ಟ್ಸ್ಗಳನ್ನ, ಯಾಕಂದರೆ ನನ್ನ ಫೇವ್ರೇಟ್. ನನ್ನ ಡೈಲಿ ಸ್ಕಿನ್ ಕೇರ್ ರೊಟೀನಲ್ಲಿ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ನಿಮಗೆ ಗೊತ್ತಿರ್ಬೋದು, ನನ್ನ ಡೈಲಿ ವ್ಲಾಗ್ಸಲ್ಲಿ ನೋಡ್ತಾ ಇರ್ತೀರ ನನ್ನ ಸ್ಕಿನ್ ಮೇಲೆ ಇದ್ದಿದ್ದ ಮಾರ್ಕ್ ಹೇಗೆ ಫೇಡ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಪ್ರಾಡಕ್ಟ್ಸ್ ಎಲ್ಲ ಅಮೇಝಿಂಗ್ ಆಗಿದೆ, ಎಲ್ಲ ನನ್ನ ಸ್ಕಿನ್ ಟೋನ್ಗೆ ಆ್ಯಂಡ್ ನನಗೆ ಏನಿದೆ ಪ್ರಾಬ್ಲಮ್ ಅದ್ರ ಮೇಲೆ ಕಸ್ಟಮೈಸ್ಡ್ ಪ್ರಾಡಕ್ಟ್ಸ್ ಅವರು ಕೊಟ್ಟಿರೋದು. ಸೊ ನಾನು 101% ನಿಮಗೆ ರೆಕಮೆಂಡ್ ಮಾಡ್ತೀನಿ. ನೀವು ಯಾರು ಸುಮ್ಮನೆ ಮನೆಯಿಂದ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗಿ ಖರ್ಚು ಮಾಡಿ ಬೇರೆ ಕಡೆ ನೀವು ಕನ್ಸಲ್ಟೇಷನ್ ತೊಗೊಂಡು ಸ್ಯಾಟಿಸ್ಫೈ ಆಗ್ತಾಯಿಲ್ಲ, ಅದಾಗದೆ ಬೇಡವೇ ಬೇಡ. ನಿಮಗೆ ಮನೇಲೇ ಕೂತ್ಕೊಂಡು ನಿಮ್ಗೆ ಯಾವಾಗ ಪುರ್ಸೋದು ಸಿಗುತ್ತೆ ಆವಾಗ ನೀವು ಕ್ಯೂರ್ ಸ್ಕಿನ್ನಲ್ಲಿ ಡಾಕ್ಟರ್ನ ಕನ್ಸಲ್ಟೇಷನ್ ತೊಗೊಂಡು ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ, ನಿಮ್ಮ ಕನ್ಸರ್ನ್ಸ್ ಏನಿದೆ ಅಂತ ಅವ್ರಿಗೆ ಹೇಳಿ ನೀವು ನಿಮ್ಮ ಕಸ್ಟಮೈಸ್ಡ್ ಪ್ರಾಡಕ್ಟ್ಸ್ನ ತಗೊಳ್ಳಿ. ನಾನು ಸಜೆಸ್ಟ್ ಮಾಡೋದಿದ್ದೇನೆ, ಯಾಕಂದರೆ ನಾನು ಎಷ್ಟೊಂದು ಸತಿ ನಿಮ್ಗೆ ಹೇಳಿದ್ದೀನಿ, ಆದ್ರೂ ಹಿಂಗೆ ಮಾಡಿದಾಳೆ. ನಾನು ಅಂತ ಇದ್ದೆ, ನಿನ್ನ ತಲೆ ಅಲ್ವಾ, ನಾನು ಕೇಳಬೇಕು ನಾನು ಎಷ್ಟು ಸತಿ ಹೇಳಿದ್ದೀನಿ ಅಂತ. ಸೊ ಚೆಕ್ ಮಾಡಿ ಆಯಿತಾ ನಾನು ಹೇಳೋದು. ಯಾಕಂದರೆ ಇವಾಗ ಹಬ್ಬದ ಸೀಸನ್ಗಳು, ನಾಳೆ ನೋಡಿ ಸಂಕ್ರಾಂತಿ ಹಬ್ಬ, ಇಂಥ ಟೈಮಲ್ಲಿ ಒಂದು ಒಳ್ಳೆ ಚೆನ್ನಾಗಿ ಕಾಣಿಸ್ಬೇಕು, ಒಳ್ಳೆ ಬಟ್ಟೆ ಹಾಕ್ಕೊಬೇಕು, ಫೇಸ್ ತುಂಬ ಚೆನ್ನಾಗಿ ಕಾಣಬೇಕು ಅಂತ ಇರುತ್ತೆ. ಸೊ ಅಂಥ ಟೈಮಲ್ಲಿ ಹೆಣ್ಮಕ್ಳಿಗೆ ಈ ಥರ ಪಿಂಪಲ್ ಆಗಿರ್ಬೋದು, ಏನೋ ಆ್ಯಕ್ನಿ ಇಶ್ಯೂಸ್ ಆ್ಯಂಡ್ ಏನೇ ಇರಲಿ, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಒಂದಷ್ಟು ಜನಕ್ಕೆ ತುಂಬ ಅವ್ರಿಗೆ ಕನ್ಸರ್ನ್ಸ್ ಇರುತ್ತೆ, ಅಂದರೆ ಪಿಗ್ಮೆಂಟೇಷನ್ಸ್ ಇರುತ್ತೆ, ಈ ಥರದ್ದು ತುಂಬ ರೀಸನ್ಸ್ ಇರುತ್ತೆ. ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಮಾಡ್ತಾ ಇರ್ತಾರೆ, ಈ ಥರ ಆಗೋಯ್ತು ಏನಪ್ಪ ಮಾಡೋದು ಅಂತ. ನನಗೂ ಅವಾಗ ಸಖತ್ತು ಆಗ್ತಾಯಿತ್ತು, ಯಾಕಂದರೆ ಕಮೆಂಟ್ ಬರ್ತೈತಿ ಸ್ವಾತಿ ಹಿಂಗಾಗೋಯ್ತು, ಏನೋ ಮುಖ ಹಿಂಗೆ ನೋಡೋಕ್ಕಾಗ್ತಾಯಿಲ್ಲ ಅಂತೆಲ್ಲ. ಅವಾಗ ನನಗೆ ಅದೇ ಅನ್ಸೋದು, ಏನು ಹಿಂಗಾಗೋಯ್ತಲ್ಲ, ಹಿಂಗೆ ಯಾವತ್ತೂ ನನಗೆ ಲೈಫಲ್ಲಿ ಹಿಂಗಾಗಿರಲಿಲ್ಲ, ಹಿಂಗಾಗೋಯ್ತು ಅಂತ ಅದೇ ಒಂಥರ ಅನ್ಸೋದು. ಬಟ್ ಈಗ ನೋಡಿ, ನನಗೇನಂದರೆ ಟಚ್ ವುಡ್ ಸಕ್ಕತ್ತಾಗಿ ವರ್ಕ್ ಆಗಿದೆ. ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ ಎಲ್ಲ ಅಮೇಝಿಂಗ್ ಆಗಿದೆ. ಸೊ ಒಂದು ಸತಿ ಚೆಕ್ ಮಾಡಿ, ನಿಮಗೆ ನೀವೇ ಆಮೇಲೆ ಬಂದು ಹೇಳ್ತೀರಾ, ಸ್ವಾತಿ ನೀವು ಹೇಳಿದ ನಿಜ, ನಾನು ಮನೇಲೇ ಕೂತ್ಕೊಂಡು ಕನ್ಸಲ್ಟೇಷನ್ ತೊಗೊಂಡೆ, free doctor consultation and free diet ಕೊಡ್ತಾರೆ, ಎಲ್ಲ ಫ್ರೀಯಾಗಿ ಸಿಗುತ್ತೆ ನಿಮಗೆ. ಆ್ಯಂಡ್ ಪ್ರಾಡಕ್ಟ್ ಕೂಡ ಅಷ್ಟೇ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 300 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ನನ್ನ ಫಸ್ಟ್ 100 ಸಬ್ಸ್ಕ್ರೈಬರ್ಸ್ ಯಾರು ನಾನು ಕೊಟ್ಟಿರೋ ಕ್ಲಿಕ್ ಮಾಡ್ತೀರಾ ಲಿಂಕ್ನ ಅವ್ರಿಗೆ ಆಯಿತಾ. ಅದಾದಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗಲ್ಲ. ಫಸ್ಟ್ ಹೋಗಿ ಯಾರು 100 ಜನ ಕ್ಲಿಕ್ ಮಾಡಿ ಕೂಪನ್ ಕೋಡ್ನ ಯೂಸ್ ಮಾಡ್ತೀರಾ ಅವ್ರಿಗೆ 300 ರುಪೀಸ್ ಆಫ್ ಸಿಗುತ್ತೆ. ನಾನು ಕಮೆಂಟ್ ಸೆಕ್ಷನಲ್ಲಿ ಕೂಡ ಈ ಲಿಂಕ್ನ ಪಿನ್ ಮಾಡಿರ್ತೀನಿ, ಯಾಕಂದರೆ ಒಂದಷ್ಟು ಜನಕ್ಕೆ ಡಿಸ್ಕ್ರಿಪ್ಷನ್ ಎಲ್ಲಿದೆ ಅಂತ ನೋಡೋದು ಗೊತ್ತಿರೋದಿಲ್ಲ. ಹಾಗಾಗಿ ಸೊ ಚೆಕ್ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್. ಆ್ಯಂಡ್ ನಿಮ್ಮ ಪರ್ಸನಲೈಸ್ಡ್ ಡರ್ಮ್ಯಾಟ್ ಸಿಗ್ತಾರೆ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೇಳ್ಬೋದು ವಿತ್ ಫ್ರೀ ಆಫ್ ಕಾಸ್ಟ್ ಆಯಿತಾ. ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ್ಯಂಡ್ ಇವಾಗ ಹೋಗೋ ಮುಂಚೆ ವೀರುಗೆ ನಾನು ಒಂದು ಸ್ವಲ್ಪ ರಾಗಿ ಸರಿ ಏನೋ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ಅಲ್ಲೋ ಎಲ್ಲ ಕರ್ಕೊಂಡು ಹೋಗಿರ್ತೀನಿ, ಅವ್ನಿಗೆ ಹೊಟ್ಟೆ ಹಶು ಆಗಬಾರ್ದು ಅಂದ್ಬಿಟ್ಟು ಒಂದು ರೀಸನ್ಗೆ ಹೊಟ್ಟೆ ತುಂಬ ಅವನಿಗೆ ರಾಗಿ ಸರಿ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ನೋಡಿ ಹೇಗಿತ್ತು ಏನೋ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮರಿಬೇಡಿ, ಓಕೆ. ಆ್ಯಂಡ್ ಹೇಗಾಯ್ತಾ ಇದೆ ನಿಮ್ಮನೆ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಆ್ಯಂಡ್ ಹಬ್ಬ ಹೇಗೆ ಮಾಡ್ತಾಯಿದ್ದೀರಾ ಅಂತ ಹೇಳಿ. ನಾನು ಸೀರೆ ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ಯಾವ ಸೀರೆ ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು ನನ್ನ ಸ್ಯಾರಿ. ಸೊ ಹೊಲ್ಸ್ಬೇಕಿತ್ತು, ಒಂದು 2-3 ತೊಗೊಂಡಿದ್ದೀನಿ ಹೊಸದೆಲ್ಲ, ಬಟ್ ಹೊಲ್ಸೋಕ್ಕೆ ಹೋಗಿಲ್ಲ, ಟೈಮೇ ಸಿಕ್ಕಿಲ್ಲ. ಬಟ್ ಯಾವುದೋ ಇರೋದನ್ನೇ ಹಾಕ್ಕೊಳ್ಳೋಣ, ನಾವು ಇರೋದು ಎಷ್ಟೊಂದು ಹಾಕಿಲ್ಲ ಗೊತ್ತಾ, ಒಂದೊಂದು ಸತಿ ಹಾಕಿರೋ ಸೀರೆಗಳೆಲ್ಲ ಎಷ್ಟು ಅಂತ. ಸೊ ಸ್ಯಾರಿ ವೇರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ವರ್ಷದ ಫಸ್ಟ್ ಹಬ್ಬ ಇದೇನು ನಮಗೆ ಜೋರು ಹಬ್ಬ ಆ ಥರ ಅಲ್ಲ, ಬಟ್ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೂ ಒಂದು ಪಾಸಿಟಿವ್ ವೈಬ್ ಬೇಕು. ಒಂದು ಸ್ವಲ್ಪ ದಿವಸದಿಂದ ನನ್ನ ಮೈಂಡ್ ಅಷ್ಟು ಇದಿಲ್ಲ, ಯಾಕೋ ಒಂಥರ, ಅದು ಹೇಳೋಕ್ಕೂ ಆಗ್ತಾಯಿಲ್ಲ ನಿಮಗೆ. ನೋಡೋಣ, ಟೈಮ್ ಸಿಕ್ಕಿದಾಗ ಶೇರ್ ಮಾಡಬೇಕು ಅನ್ಸಿದ್ರೆ ಮಾಡ್ತೀನಿ. ಫಾರ್ ಸಮ್ ರೀಸನ್ಸ್ ನಾನು ಸುಮ್ಮನೆ ಇದ್ದೀನಿ, ಹಾಗೆ ಇರೋಣ ಅಂತ. ಸರಿ ಆಯಿತು, ವ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ.
ಓಕೆ ಗೈಸ್, ವೀರುಗೆ ಇವಾಗ ನಾನು ರಾಗಿ ಸರಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ಮಕ್ಕಳು ಒಂದೊಂದು ದಿನ ಗೊತ್ತಲ್ವಾ, ಬೇಡ ಬೇಡ ಅಂತ ಆಟ ಮಾಡ್ತಾಯಿದ್ದ. ಹಿಂಗೆಲ್ಲಾರು ಆಚೆ ಹೋಗ್ಬೇಕಾದ್ರೆ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅವನು ಒಂದೊಂದು ಸತಿ ಚೆನ್ನಾಗಿ ತಿನ್ಕೊತಾನೆ, ಒಂದೊಂದು ಸತಿ ನೋಡಿ ಹಿಂಗೆ ಬಾಯಿಗೆ ಹಾಕಿದ್ದು ಫುಲ್ ಉಗಿತಾನೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ರಾಗಿ ಸರಿ ಎಲ್ಲ ಮಾಡಿದಾಗ ಈ ಥರ ರಾಕರ್ಗೆ ಹಾಕಿ ಕೂರಿಸಿ ತಿನ್ನಿಸ್ತೀನಿ. ಮಾತಾಡಿಸ್ಕೊಂಡು ಏನಾದ್ರೂ ತಿಂತಾನೆ. ಒಂಚೂರು ತಿನ್ನಲ್ಲ ಹಂಗೆ ಹಿಂಗೆ ಅಂತ ಮಾಡ್ತಾನೆ, ಬಟ್ ಆರಾಮ್ಸೆ ತಿನ್ಕೊತಾನೆ. ಆ್ಯಂಡ್ ತುಂಬ ಜನ ಅನ್ನ ಕೊಡ್ತಾ ಇಲ್ವಾ ಅವನಿಗೆ ಅಂತ ಕೇಳಿದ್ರಿ. ಕೊಡ್ತೀನಿ ಅವನಿಗೆ, ಕಿಚಡಿ ಮಾಡಿಕೊಡೋದು, ತುಪ್ಪ ಅನ್ನ ಆ್ಯಂಡ್ ಚಿಕನ್ ಎಲ್ಲನೂ ಕೊಡ್ತೀನಿ. ಕಮಿಂಗ್ ಡೇಸಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅವನಿಗೆ ಯಾವ್ಯಾವ ಥರ ಸಾಲಿಡ್ ಕೊಡ್ತೀನಿ, ಏನು ದೋಸೆ ಇಡ್ಲಿ ಅದನ್ನೆಲ್ಲ ನಾನು ಒಂದೊಂದೇ ತೋರಿಸ್ತೀನಿ. ಯಾಕಂದ್ರೆ ಒಂದೇ ದಿನ ನಾನು ಅವ್ನಿಗೆ ಏನೇನು ತಿನ್ನಿಸ್ತೀನಿ ಅಂತ ಎಲ್ಲ ನಿಮಗೆ ತೋರ್ಸೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಆಟ ಆಡಿಸ್ಕೊಂಡು ಅವನಿಗೆ ಮಾತಾಡ್ಸ್ಕೊಂಡು ತಿಂತೀನಿ. ಫೋನ್, TV ಅದೆಲ್ಲ ಅಷ್ಟು ರೂಢಿ ಮಾಡಲ್ಲ. ಆ್ಯಂಡ್ ನೀವು ಕೇಳ್ತೀರಾ ಸ್ವಾತಿ ಅವನಿಗೆ ಕೋಕೋಮೆಲನ್ ಹಾಕೋದು ಅದೆಲ್ಲ ತೋರಿಸಲ್ವಾ ಅಂತ. ನಾವು ಹಾಕಿ ಕೊಟ್ವಿ, ಬಟ್ ಅವ್ನಿಗೆ ಅಷ್ಟು ಇಂಟ್ರೆಸ್ಟ್ ಏನಿಲ್ಲ, ನೋಡೋದಿಲ್ಲ ಅವ್ನು ಕೋಕೋಮೆಲನ್ನೆಲ್ಲ. ಫಸ್ಟ್ ಒಂದು ಸ್ವಲ್ಪ ದಿನ ವೀಲ್ಸ್ ಆನ್ the bus ನೋಡ್ದ, ಅದಾದಮೇಲೆ ಅವ್ನಿಗೆ ಅದು ಬೋರ್ ಆಗೋಯ್ತು. ಸೊ ಅಷ್ಟೇನು ನೋಡೋದಿಲ್ಲ ಅವನು. ಅದು ಬಿಟ್ಟರೆ ನಾನು ಜಾಸ್ತಿ ಏನೂ ತೋರಿಸೋದಿಲ್ಲ. ಆದಷ್ಟು ಅವನ್ನ ಪ್ಲೇ ಏರಿಯಾದಲ್ಲಿ ಆಟ ಆಡಿಸೋದು ಆ್ಯಂಡ್ ಅದೇ ಥರ ನಾನು ಮಾಡ್ತೀನಿ. ತುಂಬ ಜನ ಅವ್ನು ಹೇಗೆ ಓಡಾಡ್ತಾ ಇದ್ದಾನೆ, ಎಷ್ಟು ಬೇಗ ಹೆಂಗೆ ಮಾತಾಡ್ತಾನೆ ಅಂತೆಲ್ಲ ಕೇಳ್ತೀರ. ಮಾತೆಲ್ಲ ಏನಿಲ್ಲ, ಸುಮ್ಮನೆ the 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 ಬ ಬ ಅಂತಾನೆ. ಬಟ್ ಚೆನ್ನಾಗಿ ಓಡಾಡ್ತಾನೆ ಮನೆ ತುಂಬ ಆರಾಮ್ಸೆ ಆ್ಯಂಡ್ ಫುಲ್ ಬ್ಯಾಲೆನ್ಸ್ಡಾಗಿ ಓಡಾಡ್ತಾನೆ. ಆ್ಯಂಡ್ ಗಾಡೀಲಿ ಹೋಗುವಾಗೂ ಅಷ್ಟೇ ನೋಡಿ, ಸುಮ್ಮನೆ ಕೂತಿರುತ್ತೆ. ಒಂಥರ ಈಸಿ, ಅವನ್ನ ಆರಾಮ್ಸಾಗೆ ನಾವು ಮೇಂಟೈನ್ ಮಾಡ್ಬೋದು. ಅಳೋದು ಕ್ರ್ಯಾಂಕಿ ಆಗಿರೋದೆಲ್ಲ ಮಾಡೋದಿಲ್ಲ. ಮಧ್ಯದಲ್ಲಿ ಈ ಥರ ಕುಡ್ಸ್ಕೊಂಬಿಟ್ರೆ ಆರಾಮಾಗಿ ಕುತ್ಕೊಂಡು ಸುಮ್ಮನೆ ಇರುತ್ತೆ ಅದು ಮುದ್ದು ಮರಿ. ಆ್ಯಂಡ್ ಇವಾಗ ನಾವು ನಮ್ಮ ಮನೆ ಹತ್ರ JP Nagar RPI ಲೇಔಟ್ಗೆ ಹೋಗ್ತಾಯಿದ್ದೀವಿ. ಅಲ್ಲೇ ನಾವು ಯಾವಾಗ್ಲೂ ಹೂವು ಮತ್ತು ಫ್ರೂಟ್ಸ್ ಆಮೇಲೆ ಎಲ್ಲ ತೊಗೊಳ್ಳೋದು. ಸ್ವಲ್ಪ ಕಾಸ್ಟ್ಲಿ, ಬಟ್ ನಮಗೆ ಹತ್ರ ಆಗುತ್ತೆ ಒಂದು ರೀಸನ್ಗೆ ನಾವು ಅಲ್ಲೇ ಹೋಗ್ತೀವಿ. ಆ್ಯಂಡ್ ಇವಾಗ ತೆಂಗಿನಕಾಯಿ, ಆಮೇಲೆ ವೀಳ್ಯದೆಲೆ ಬೇಕಿತ್ತು ಕಳ್ಸೋಕ್ಕೆ ಅದು, ಆಮೇಲೆ ಮಾವಿನ ಸೊಪ್ಪು ಅದನ್ನೆಲ್ಲ ಇಲ್ಲಿ ತೊಗೊತಾ ಇದ್ವಿ. ಇದು ಲೆನ್ಸ್ ಕಾರ್ಟ್ ಆಪೋಸಿಟ್ ಬರುತ್ತೆ. ಇಲ್ಲೇ ಎದುರುಗಡೆ ಅದೇನೋ ಸೇಲ್ ಬೇರೆ ನಡೀತಾ ಇತ್ತು. ಸುನಿ ಕೇಳ್ತಾ ಇದೆ, ಬಂದು ಹಂಗೆ ಸುಮ್ಮನೆ ನೋಡ್ಕೊಂಬರೋಣ ಅಂತ. ಸುನಿ ಸರಿ ಅಂತ ತೆಂಗಿನಕಾಯಿ ಎಲ್ಲ ತೊಗೊತಾ ಇದ್ರು. ಪ್ರೈಸಸ್ ಎಲ್ಲ ನಂಗೆ ಅಷ್ಟು ನೆನಪಿಲ್ಲ, ಎಲ್ಲ ಒಟ್ಟಿಗೆ ತೊಗೊಂಡಿದ್ದು. ಪ್ರೈಸಸ್ ಲಾಸ್ಟ್ ಟೈಮ್ ನಾನು ನಮ್ಮ ಮನೆ ಹತ್ರ ಇರೋ ವೆಜಿಟೇಬಲ್ ಶಾಪ್ದು ವಿಡಿಯೋ ಮಾಡಿ ತೋರಿಸಿದಾಗ ತುಂಬ ಜನ ಪರವಾಗಿಲ್ಲ ಸ್ವಾತಿ ಕಮ್ಮಿ ಇದೆ ಪ್ರೈಸು ಅಂತ ಹೇಳ್ತಾಯಿದ್ರಿ. ಅದೇ ಒಂದೊಂದು ಕಡೆ ಒಂದೊಂದು ಥರ. ಇಲ್ಲಿ ಯೂಶ್ವಲಿ ನಾನು ನೋಡಿರೋ ಕಡೆ ಸ್ವಲ್ಪ ಜಾಸ್ತಿ ಇರುತ್ತೆ RBI layout ಹತ್ರ, ಮೇನ್ ರೋಡು. ಆ್ಯಂಡ್ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ. ಅದರಲ್ಲೂ ಹಬ್ಬದ ಹಿಂದೆ ಹಿಂದೆನ ಎಲ್ಲ ಹೋಗ್ಬಿಟ್ರಂತೂ 1 to double ಹೇಳ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಹಬ್ಬಕ್ಕೆ ತೊಗೊಳ್ಳೇಬೇಕಲ್ವಾ. ಸೊ ತಗೊಂಡು ಬಂದ್ವಿ.
ನಾವೇನು ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ತುಂಬ ಸಿಂಪಲ್ ಹಬ್ಬ ಮಾಡೋದು. ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಹೇಗೆ ಸಂಕ್ರಾಂತಿ ಹಬ್ಬ ಮಾಡಿದ್ವಿ ಏನು ಅಂತ. ತುಂಬ ಜನ ಬಂದಿದ್ರಪ್ಪ. ನಾವು ಮಧ್ಯಾಹ್ನ ಹೋಗಿದ್ವಿ, ಒಂದು 2:30 3 ಗಂಟೆ ಏನೋ ಆಗಿತ್ತು ನಾವು ಹೋದಾಗ. ಸೊ ಆವಾಗಲೂ ಅಷ್ಟೊಂದು ಜನ ಇದ್ದರು, ಮೇನ್ ರೋಡ್ ಆಗಿರೋದ್ರಿಂದ. ಬಟ್ ನಿಮಗೆ ತೋರಿಸ್ತಾ ಇದ್ದೀನಿ ಲೊಕೇಶನ್ ಎಲ್ಲಿದೆ ಏನು ಅಂತ. ನೋಡಿ, ಇಲ್ಲೇ ಸೇಲ್ ಹಾಕಿದ್ದಿದ್ದು. ಹೋಗೋಣ ಅಂತ ಸುನಿಗೆ ಕೇಳ್ತಾ ಇದೆ. JP Nagar ಇದು I think 6th or 7th phase ಬರುತ್ತೆ. ನಂಗೆ ಅಷ್ಟು ಕ್ಲೀನಾಗಿ ಅಡ್ರೆಸ್ ಎಲ್ಲ ಹೇಳೋಕ್ಕೆ ಬರೋದಿಲ್ಲ, ಬಟ್ RBI layout ಅಂತ ಹೇಳ್ಬೋದು. ಸೊ ತಗೊಂಡ್ವಿ. ವೀಳ್ಯದೆಲೆನೂ ಕಾಸ್ಟ್ಲಿ, ಹತ್ತೆಲೆಗೆ 20 ರೂಪಾಯಿ. ಆ್ಯಂಡ್ ಕಡಲೆಕಾಯಿ ಇಲ್ಲಿ ಚೆನ್ನಾಗಿತ್ತು ಅಂದ್ಬಿಟ್ಟು 2 ಶೇರ್ ತೊಗೊಂಡ್ವಿ ಕಡಲೆಕಾಯಿ. ಚೆನ್ನಾಗಿತ್ತು. ನಂಗೇನು ಅನ್ನಿಸ್ತು ಅಂದರೆ, ಮೇಲೆ ಚೆನ್ನಾಗಿ ಕಾಣಿಸ್ತಾಯಿತ್ತು, ಒಳಗಡೆ ಎಲ್ಲ ಚಿಕ್ಕ ಚಿಕ್ಕದು ಹಾಕಿದ್ರು ಅನಿಸ್ತು. ಆಮೇಲೆ ಗೆಣಸು ತೊಗೊಂಡ್ವಿ. ಗೆಣಸು ಕೂಡ 60 ರುಪೀಸ್ ಏನೋ ಹೇಳಿದ್ರು KG. Suni ತಿಂತಾರೆ ಆ್ಯಂಡ್ ತುಂಬ ಒಳ್ಳೆಯದು, ವೀರ್ಗೂ ಕೂಡ ಕೊಡ್ಬೋದು. ಹಾಗಾಗಿ ನಾನು 1 kg ಗೆಣಸು ತೊಗೊಂಡೆ ಆ್ಯಂಡ್ 2 ಶೇರು ಕಡಲೆಕಾಯಿ. ಆ್ಯಂಡ್ ಅವರೆಕಾಯಿ ತೊಗೊಳ್ಳೋಣ ಅಂದ್ಕೊಂಡ್ವಿ ಇಲ್ಲಿ, ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಸೊ ಮುಂದೆ ನೋಡೋಣ ಅಂದ್ಬಿಟ್ಟು ಬರೀ ಗೆಣಸು ಮತ್ತು ಕಡಲೆಕಾಯಿನ ತೊಗೊಂಡು ಬಂದ್ವಿ. ಆ್ಯಂಡ್ 1 ರೂಪಾಯಿ ಕೂಡ ಅವರು ಕಮ್ಮಿ ಮಾಡ್ಕೊಳ್ಳಲ್ಲ. 160 ಆಯಿತು, 150 ತೊಗೊಳ್ಳಿ ಅಂದರೂ ಕೂಡ ತೊಗೊಳ್ಳಲ್ಲ. ಆ್ಯಂಡ್ ನಾವು ಜಾಸ್ತಿ ಏನು ಬಾರ್ಗೇನ್ ಮಾಡೋಕ್ಕೋಗಲ್ಲ. ಮಾಲ್ಗೆಲ್ಲ ಹೋದರೆ ಕೊಟ್ಬಿಟ್ಟು ಬರ್ತೀವಿ. ಅದೇ ಈ ಥರ ಹೋದಾಗ ಏನಕ್ಕೆ ಬಾರ್ಗೇನ್ ಮಾಡಬೇಕು ಅಂತ ಸುನಿಗೂ ಇಷ್ಟ ಆಗಲ್ಲ. ಸೊ ನಾವು ಏನು ಜಾಸ್ತಿ ಬಾರ್ಗೇನ್ ಮಾಡಲ್ಲ. ಆ್ಯಂಡ್ ಈ ಥರ ಹಬ್ಬದ ಟೈಮಲ್ಲಿ ತಾನೇ ಅವ್ರು ಜಾಸ್ತಿ ಹೇಳೋದು. ಸೊ it's okay ಅಂದ್ಬಿಟ್ಟು ಪೇ ಮಾಡಿ ಬರ್ತೀವಿ. ನೀವು ಹೇಗೆ ಬಾರ್ಗೇನ್ ಮಾಡ್ತೀರಾ ಇಲ್ಲ ಪರವಾಗಿಲ್ಲ ಅಂತ ಕೊಟ್ಟು ಬರ್ತೀರಾ ಅಂತ ಹೇಳಿ. ಒಬ್ರೊಬ್ಬರು ಕಮ್ಮಿ ಮಾಡ್ಕೊಳ್ಳಿಲ್ಲ ಅಂದರೆ ತೊಗೊಂಡಿದ್ದೆಲ್ಲ ಹಂಗೆ ಬಿಟ್ಬಿಟ್ಟು ಪಕ್ಕಕ್ಕೆ ಹೋಗ್ಬಿಡ್ತಾರೆ. ಬಟ್ ನಾವೇನು ಹಂಗೆ ಮಾಡಿಲ್ಲ, ಇಸ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಕಪ್ ತೊಗೊಂಡ್ವಿ. ಒಂದು ಕಪ್ ಓಡಿಸ್ಕೊಂಡೆ. ಆಲ್ಮೋಸ್ಟ್ 7 6 ಪೀಸಸ್ ಏನೋ ಬಂತು, ದೊಡ್ಡ ದೊಡ್ಡದೇ. 80 ರುಪೀಸ್ ಹೇಳಿದ್ರು ಒಂದು ಕಬ್ಬು ಫುಲ್ಲು. ಸುನೀನು ಅಷ್ಟು ತಿನ್ನೋದಿಲ್ಲ, ಬಟ್ ನನಗೆ ಇಷ್ಟ ಆಗುತ್ತೆ ಕಬ್ಬು, ಹಾಗಾಗಿ ಒಂದು ಫುಲ್ ತೊಗೊಂಡೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಎಷ್ಟೊಂದು ಜನ ಎಷ್ಟೊಂದು ಕಡೆ ಇಟ್ಕೊಂಡಿದ್ರು ಈ ಸತಿ, ಎಲ್ಲಿ ತೊಗೊಳ್ಳೋದು ಎಲ್ಲಿ ಬಿಡೋದು ಅನ್ನೋ ಥರ ಇತ್ತು. ಚೆನ್ನಾಗಿತ್ತು. ಆ್ಯಂಡ್ ನನಗೆ ಈ ಥರ ಬ್ಲ್ಯಾಕ್ ಕಬ್ ಸಖತ್ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ನಿಮಗೆ ಹೇಳಿ. ಆ್ಯಂಡ್ ಎಲ್ಲ ನಿಮ್ಮ ಮನೆ ಪ್ರಿಪ್ರೇಷನ್. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೀವು ಸ್ಯಾರಿ ಗಿರಿ ಹಾಕ್ಕೊಂಡಿದ್ರೆ ಫೋಟೋಸ್ನ ಕಳಿಸಿ, ನಾನು ನೋಡ್ತೀನಿ. ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ಪೂಜೆ ಮಾಡಿದ್ರಿ ಏನು ಆ ಥರದ್ದೆಲ್ಲ ಏನಾದ್ರು ಫೋಟೋಸ್ ಎಲ್ಲ ಇದ್ದರೆ ನನಗೆ ಶೇರ್ ಮಾಡ್ಕೊಳ್ಳಿ, ನನಗೂ ಇಷ್ಟ ಆಗುತ್ತೆ ನೋಡೋದಕ್ಕೆ, ಖುಷಿ ಕೂಡ ಆಗುತ್ತೆ. ಆ್ಯಂಡ್ ನನ್ನ ವ್ಲಾಗಲ್ಲಿ ನೀವು ಖಂಡಿತ ನೋಡ್ಬೋದು. ವೀರಿಗೂ ಟ್ರೆಡಿಷ್ನಲಾಗಿ ಔಟ್ಫಿಟ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಪ್ಲ್ಯಾನ್ ಅಷ್ಟೇ, ಬೇರೆ ಏನೂ ಇಲ್ಲ.
ಇದೆಲ್ಲ ತೊಗೊಂಡು ನಾವೀಗ ನೆಕ್ಸ್ಟ್ ಬಂದಿದ್ದು ಹೂವು ತೊಗೊಳ್ಳೋಣ ಅಂತ. ಹೂವನೂ ತೊಗೊಂಡೆ. ಹೂವು ತೊಗೊಂಡಾದ್ಮೇಲೆ ಅದೇ ಇಲ್ಲಿ ಸೇಲ್ ಥರ ಏನೋ ಹಾಕಿದ್ರಲ್ಲ ರಾಜಸ್ಥಾನ್ ಥರ, ಇಲ್ಲಿ ನೋಡೋಣ ಅಂತ ಬಂದ್ವಿ. ನಾನು ಒಳಗೆ ಹೋಗಲಿಲ್ಲ, ಅಲ್ಲಿ ಬರೀ ಬಟ್ಟೆ ಥರದ್ದಿತ್ತು. ಇಲ್ಲಿ ಸುಮ್ಮನೆ ನೋಡ್ತಾ ಇದ್ವಿ. ವೀರುಗೆ ಒಂದು ಟಾಯ್ ತೊಗೊಳ್ಳೋಣ ಅಂತ ಸುನಿಗೆ ಹೇಳ್ತಾ ಇದ್ದೆ, ಒಂದು ಟಾಯ್ ತೊಗೋ ಚೆನ್ನಾಗಿದೆ ಅಂತ. ಇದೆಲ್ಲ ಮಾಮೂಲಿ ಚನ್ನಪಟ್ಟಣ ಟಾಯ್ಸು ನೀವು ನೋಡಿರ್ಬೋದು, ಎಲ್ಲ ಥರದ್ದು ಇತ್ತು. ಇದು ಏನಂದರೆ ಚನ್ನಪಟ್ಟಣ ಟಾಯ್ಸ್ ತೊಗೊಳ್ದಾಗ ಸ್ವಲ್ಪ ಹುಷಾರಾಗಿರಬೇಕು, ಚಿಕ್ಕ ಚಿಕ್ಕ ಮೊಳೆನ ಅವರು ಒಡೆದ್ಬಿಟ್ಟಿರ್ತಾರೆ, ಒಂಥರ ಸೌಂಡ್ ಬರೋದು ಅದರಲ್ಲೆಲ್ಲ. ನಾವು ಲಾಸ್ಟ್ ಟೈಮ್ ಆ ಥರದ್ದು ಒಂದು ತೊಗೊಂಡ್ವಿ, ಅದರಲ್ಲೊಂದು ಮೊಳೆಗಳಿತ್ತು. ಅವನೇನಾದ್ರು ಬಾಯಿಗೆ ಹಾಕೊಂಬಿಟ್ಟಿದ್ರೆ ಸಖತ್ ಡೇಂಜರ್ ಅದು. ಬಟ್ ನಾವು ನೋಡಿ ಅಷ್ಟೊತ್ತಿಗೆ ನಾನು ಅದನ್ನು ಡಿಸ್ಪೋಸ್ ಮಾಡಿಬಿಟ್ಟೆ. ಸೊ ಸ್ವಲ್ಪ ಹುಷಾರಾಗಿರಬೇಕು. ಸೊ ನಾವು ಅದನ್ನೇ ಚೆಕ್ ಮಾಡ್ತಾಯಿದ್ವಿ ಯಾವ ಥರ ತೊಗೊಳ್ಳೋದು ಏನು ಅಂತ. ಆಮೇಲೆ ನಾನು ಹೇಳ್ತಾಯಿದ್ದೆ ಈ ಥರದ್ದು ಅದೇನಂತಾರೆ ಬುಡ್ಬುಡ್ಗೆ ಥರದ್ದು ಇತ್ತಲ್ಲ ಆ ಥರ ತಗೋ, ಸೌಂಡ್ ಬರೋದಂದರೆ ಮಕ್ಕಳಿಗೆ ಸ್ವಲ್ಪ ಇಷ್ಟ ಇರುತ್ತೆ ಅಂದ್ಬಿಟ್ಟು. ಸೊ ಅದನ್ನು ನೋಡಿ ತೊಗೊಂಡ್ವಿ. ಇದೂ ಅಷ್ಟೇ ಜಾಸ್ತಿ ಹೇಳಿದ್ರು, 120 ರುಪೀಸ್ ಏನೋ ಹೇಳಿದ್ರು, ನಾವು 100 ರುಪೀಸ್ ಏನೋ ಪೇ ಮಾಡಿದ್ವಿ. ಇದು ಒಂದೇ ತೊಗೊಂಡಿದ್ದು, ಬೇರೆ ಏನೂ ತೊಗೊಳ್ಳಿಲ್ಲ ಇಲ್ಲಿ. ಸುಮ್ಮನೆ ಒಳಗೂ ಹೋಗಲಿಲ್ಲ, ಬರೀ ಬಟ್ಟೆಗಳಿತ್ತು ಅಂದ್ಬಿಟ್ಟು ಬರೀ ಇಷ್ಟು ನೋಡ್ಕೊಂಡು ಅಲ್ಲಿ ಒಂದಷ್ಟು ಇಯರಿಂಗ್ಸ್ ಎಲ್ಲ ಹಾಕಿದ್ರು, ಮಾಮೂಲಿ ಸಿಲ್ವರ್ ಆಕ್ಸಿಡೈಸ್ಡ್ ಇಯರಿಂಗ್ಸ್ ಎಲ್ಲ ಬರುತ್ತಲ್ಲ ಆ ಥರದ್ದು. ಆಮೇಲೆ ಒಂದಷ್ಟು ಸ್ನ್ಯಾಕ್ಸ್ಗಳು ಅದೆಲ್ಲ, ಬಟ್ ನಾವೇನೂ ಪರ್ಚೇಸ್ ಮಾಡಿಲ್ಲ. ಆ್ಯಂಡ್ ಇಲ್ಲಿ ಈ ಊಟ ಆದಮೇಲೆ ಒಂಥರ ಪಾನ್ ಥರ ಎಲ್ಲ ಹಾಕ್ಕೊಂತಾರಲ್ಲ, ಆಮೇಲೆ ಏನದು ಮೌತ್ ಫ್ರೆಶ್ನರ್ಸ್ ಅದನ್ನೆಲ್ಲ ಇಟ್ಟಿದ್ರು. ಬಟ್ ನಾವು ಅದೆಲ್ಲ ಏನೂ ಚೆಕ್ ಮಾಡಲಿಲ್ಲ. ಈ ಇಯರಿಂಗ್ಸು ಅದೆಲ್ಲ ಒಂದಷ್ಟು ಕಲೆಕ್ಷನ್ಸ್ ಓಕೆ ಓಕೆ ಥರ ಇತ್ತು. ಆ್ಯಂಡ್ ಬ್ಯಾಗ್ಸ್ ಚೆನ್ನಾಗಿತ್ತು ಹೇಳಬೇಕು ಅಂದರೆ, ಚಿಕ್ಕ ಚಿಕ್ಕ ಪರ್ಸ್ ಮತ್ತು ಬ್ಯಾಗ್ಗಳೆಲ್ಲ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ನೀವೇನಾದ್ರು ಚೆಕ್ ಮಾಡ್ತೀನಿ ಅಂದರೆ ಹೋಗಿ ನೋಡಿ ನಾಳೆ ನಾಡಿದ್ದು. ಎಷ್ಟು ದಿನ ಇರುತ್ತೆ ಅನ್ನೋದು ನಾನು ಸರಿಯಾಗಿ ನೋಡಲಿಲ್ಲ. ನನಗೇನು ಅಷ್ಟು ಗ್ರೇಟ್ ಅಂತ ಅನಿಸಿಲ್ಲ, ಅಂದರೆ ಸಖತ್ತಾಗಿದೆ ಎಲ್ಲರೂ ಹೋಗ್ಬೋದು ಅನ್ನೋ ಥರ ಏನು ಅನಿಸ್ಲಿಲ್ಲ. ಹಾಗಾಗಿ ನಾನು ಎಷ್ಟು ದಿನ ಇರುತ್ತೆ ಏನು ಅಂತೆಲ್ಲ ಚೆಕ್ ಮಾಡಲಿಲ್ಲ. ನೀವೇನಾರು ಆ ಸೈಡ್ ಹೋಗ್ತಾಯಿದ್ದೀನಿ ನೋಡ್ತೀನಿ ಕಲೆಕ್ಷನ್ಸು ಅಂದರೆ ಬೇಕಾದ್ರೆ ಹೋಗಿ ಒಂದು ಸತಿ ಚೆಕ್ ಮಾಡ್ಬೋದು. ಮನೆಗೆ ಬರ್ತಾ ನಾವು ಹರಿ ಸ್ಯಾಂಡ್ವಿಚಿಂದ ಸ್ಯಾಂಡ್ವಿಚ್ ಮತ್ತು ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ತೊಗೊಂಡು ಬಂದಿದ್ವಿ. ಅಲ್ಲೇ ನಿಂತ್ಕೊಂಡು ತಿನ್ಬೋದಿತ್ತು, ಬಟ್ ಸ್ವಲ್ಪ ಲಗೇಜ್ ಇತ್ತು, ವೀರು ಕೂಡ ನಿದ್ದೆ ಮಾಡಿಬಿಟ್ಟಿದ್ದ, ಹಾಗಾಗಿ ಮನೆಗೇ ತೊಗೊಂಡು ಬಂದಿದ್ವಿ. ನನ್ನ ಫೇವ್ರೇಟ್ ಅಂದರೆ ಚಾಕ್ಲೇಟ್ ಸ್ಯಾಂಡ್ವಿಚ್ ಮತ್ತು ಅಮೇರಿಕನ್ ಸ್ವೀಟ್ ಕಾರ್ನ್. ಆಮೇಲೆ ನನಗೆ ಪೊಟ್ಯಾಟೊ ಟ್ವಿಸ್ಟರ್ ಕೂಡ ಇಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ತಿನ್ಕೊಂಡು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿಕೊಂಡು ಏನೇನು ತಂದ್ವಿ ಅಂತ ಕೂಡ ನಿಮ್ಗೆ ಇವಾಗ ತೋರಿಸ್ತೀನಿ, ನೋಡ್ಬೋದು. ಆ್ಯಂಡ್ ನಿಮಗೆ ಏನಿಷ್ಟ, ನಿಮಗೆ ಹರಿ ಸೂಪರ್ ಸ್ಯಾಂಡ್ವಿಚ್ ಇಷ್ಟನಾ ಏನು ಅಂತ ಹೇಳಿ. ನನಗೇನು ಅನ್ನಿಸ್ತು ಗೊತ್ತಾ, ಅಲ್ಲೇ ನಿಂತ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಮನೆಗೆ ತಂದರೆ ಅದೆಲ್ಲ ಒಂಥರ ಮೆತ್ತಗಾಗ್ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರಲಿಲ್ಲ ಅನ್ನಿಸ್ತಾಯಿತ್ತು. ಬಟ್ ನಿಂತ್ಕೊಂಡು ಅಲ್ಲಿ ವೀರು ಮಲಗಿರೋ ಒಂದು ರೀಸನಿಂದ ನಾವು ಪಾರ್ಸಲ್ ತೊಗೊಂಬಂದ್ವಿ. ಬಟ್ ನೈಸ್, ಚೆನ್ನಾಗಿತ್ತು.
ಓಕೆ ಗೈಸ್, ಏನೇನು ತಂದ್ವಿ ಅಂತ ತೋರಿಸ್ತೀನಿ. ಫಸ್ಟ್ ಬಂದ್ಬಿಟ್ಟು ವೀರುದು ಅಲ್ಲೇನೋ ಸೇಲ್ ಥರ ಹಾಕಿದ್ರು, ಒಳಗೋಗ್ಲಿಲ್ಲ ನಾನು, ಮುಂದೆ ಈ ಥರದ್ದಿತ್ತು, ಚೆನ್ನಾಗಿತ್ತು. ಸೊ ಇದು ಬಂದು ತೊಗೊಂಡ್ವಿ. ಆ್ಯಂಡ್ ಹೂವು ತೊಗೊಂಡೆ, ಒಂದು ಹಾರ ಕಟ್ಟಿರೋ ಹೂವು, ಸ್ವಲ್ಪ ಬಿಡಿ ಹೂವು, ಸ್ವಲ್ಪನೇ ತಂದಿದ್ದು ಈ ಸತಿ. ತುಂಬ ಜಾಸ್ತಿ ಹೇಳ್ತಾರೆ ಹಬ್ಬದ ದಿನ ಹಿಂದಿನ ದಿನ ಅಂದ್ಬಿಟ್ಟು ಹೇಳ್ತಾರೆ. ಆ್ಯಂಡ್ ಅಷ್ಟು ಫ್ರೆಶ್ ಆಗೂ ಇರಲಿಲ್ಲ ನೋಡಿ. ಆ್ಯಂಡ್ ಇದು ಮಲ್ಲಿಗೆ ಹೂವು ನನಗೆ ಅಂತ ತೊಗೊಂಡಿದ್ದೀನಿ, ಆ್ಯಂಡ್ ದೇವ್ರಿಗೂ ನನಗೆ ಎರಡು ಇಬ್ರಿಗೂ. ಆ್ಯಂಡ್ ಸಕ್ಕರೆ ಅಚ್ಚು, ಕಬ್ಬು ಆ್ಯಂಡ್ ಅವರೆಕಾಯಿ ಬಿಡಿಸಿರೋದು ಮನೇಲಿದೆ. ಸೊ ಬೇಯಿಸೋಕೆ ಮಾತ್ರ ಸ್ವಲ್ಪ ತೊಗೊಂಡೆ. ಚೆನ್ನಾಗಿದೆ, ಬೇಯಿಸೋಣ ಅಂತ. ಆ್ಯಂಡ್ ಮಾವಿನ ಸೊಪ್ಪು ಆ್ಯಂಡ್ ರೆಡಿಮೇಡ್ ತಂದೆ. ಇದೆ ಅಷ್ಟು ಚೆನ್ನಾಗಿರಲ್ಲ, ಬಟ್ it's okay, fine. ಒಂದು ಪ್ಯಾಕೆಟ್ ತೊಗೊಂಡೆ. ಹಾಕಿದ್ದಾರೆ ಎಲ್ಲ ಇದೆಲ್ಲ, ಬಟ್ ಮನೇಲಿ ಮಾಡೋದಕ್ಕೂ ಇಲ್ಗೂ ಇದು ಜಾಸ್ತಿ ಏನಂದರೆ ಕಡಲೆಪಪ್ಪು ಹಾಕ್ಬಿಟ್ಟಿರ್ತಾರೆ ಇದರಲ್ಲಿ, ಆ ಒಂದು ರೀಸನ್ ಅಷ್ಟೇ. ಆ್ಯಂಡ್ ತೆಂಗಿನಕಾಯಿ, ಕಡಲೆಕಾಯಿ, ಗೆಣಸು. ಗೆಣಸು ತುಂಬ ಒಳ್ಳೆಯದು. ಸೊ ಸೀಸನಲ್ಲಿ ಚೆನ್ನಾಗಿ ತಿನ್ಕೊಂಬಿಡು. ಆ್ಯಂಡ್ ವೀಳ್ಯದೆಲೆ ಕಳ್ಸಿಗೆ ತೊಗೊಂಡಿದ್ದೀನಿ. ಅದೆಷ್ಟು ಚೆನ್ನಾಗಿರೋದು ಕೊಟ್ಟರೋ ಗೊತ್ತಿಲ್ಲ, ಎಲ್ಲ ಕಿತ್ತೋಗೈತೆ ಆಲ್ರೆಡಿ. ಹೇಳಿದ್ದೀನಿ ತೂತಾಗಿರ್ಬಾರ್ದು, ಚೆನ್ನಾಗಿರೋದು ಕೊಡಿ ಅಂತ, ಬಟ್ ಇಷ್ಟು ತೊಗೊಂಡು ಬಂದಿದ್ದೀವಿ. ಇನ್ನೂ ಬನಾನ ತೊಗೊಬೇಕು, ನಾಳೆ ಬೆಳಿಗ್ಗೆ ಹೋಗಿ ತರೋಣ ಅಂತ. ನೋಡಿದೆ ಅಲ್ಲಿ ಬನಾನ, ಬಟ್ ಹಂಗೆ ಬಂದ್ಬಿಟ್ವಿ. ಎಷ್ಟಾಯಿತು ಇಷ್ಟಕ್ಕೆಲ್ಲ ಬೇಬಿ?
ಲೆಕ್ಕ ಹಾಕ್ಬೇಕು ಕುತ್ಕೊಂಡು.
ಅರೌಂಡ್ ಒನ್ನ? ಅಷ್ಟೇನಾಗಿಲ್ಲ, ಬಟ್ ಒನ್ ಒಳಗೆ ಅನಿಸುತ್ತೆ. ಕಡಲೆಕಾಯ್ದೆ ನನಗೆ.
ಏ, ಚೆನ್ನಾಗೈತೆ, ಸುಮ್ಮನೆ ಇರು.
ಆ ಸೇರ್ ನೋಡಿದೆ, ಎಷ್ಟು ಚಿಕ್ಕದಿತ್ತು. ಕಡಲೆಕಾಯಿ ಪರ್ಸೆಲ್ಲ ಚೆನ್ನಾಗಿತ್ತು ಗೊತ್ತಾ? ಎಷ್ಟು ಚಿಕ್ಕ ಸೇರಿತ್ತು ಇದು, 2 ಸೇರ್ ಅಂತೆ, 100 ರೂಪಾಯಿ ಅದಕ್ಕೆ.
ಚೆನ್ನಾಗಿದೆ ಕಡಲೆಕಾಯಿ.
ಚೆನ್ನಾಗಿದೆಯಾ? ಹ್ಞೂ, ಎತ್ತಿಡ್ಬೇಕು ಇವಾಗೆಲ್ಲ. ಹ್ಞೂ, ನೈಸ್. ಆ್ಯಂಡ್ ಕುಕುಗೆ ವಿಳೆದೆಲೆ ಹೂವೆಲ್ಲ ಫ್ರಿಜ್ಜಲ್ಲಿ ಇಡೋಣ, ಇದೆಲ್ಲ ಏನು ಬೇಡ. ಅದು ಮಲ್ಲಿಗೆ ಹೂವು ಡಬ್ಬಿಗೆ ಹಾಕಬೇಕು, ಅದು ನಾನು ಎತ್ತಿಡ್ತೀನಿ. ವಿಳೆದೆಲೆ ನಾನು ಎತ್ತಿಡ್ತೀನಿ. ಹ್ಞೂ, ಹಬ್ಬಕ್ಕೆ ರೆಡಿ. ಆ್ಯಂಡ್ ಕೂಕುಗೆ ಇವತ್ತು ನಾನು ಪುಲೋವರ್ ಹಾಕಿದ್ದೀನಿ, ತೋರಿಸ್ತೀನಿ. ಕುಕು ಬಾಮ ಇಲ್ಲಿ, ಕೂಕು ಬಾ ಕೆಳಗೆ. ಬೆಳಗ್ಗೆ ನಾನು ಪಲಾವ್ ಮಾಡಿದ್ದೆ, ಸೋಯಾ ಚಂಕ್ಸ್ ಹಾಕಿ ಪಲಾವ್ ಮಾಡಿದ್ದೆ. ಸ್ವಲ್ಪ ಇದೆ. ತುಂಬ ಜನ ರೆಸಿಪೀಸ್ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಕಮೆಂಟ್ ಮಾಡಿ ನೋಡೋಣ, ಟ್ರೈ ಮಾಡ್ತೀನಿ. ನಾನು ಯಾವತ್ತೂ ಅಷ್ಟು ರೆಸಿಪೀಸ್ ಮುಂಚೆ ಎಲ್ಲ ತೋರಿಸ್ತಾ ಇದ್ದೆ ಒಂದೊಂದು, ಬಟ್ ಈ ನಡುವೆ ಅಂತೂ ಯಾವತ್ತೂ ನಾನು ರೆಸಿಪೀಸ್ ತೋರಿಸಿಲ್ಲ. ಬಟ್ ನಿಮ್ಗೆ ಇಷ್ಟ ನೋಡ್ತೀನಿ ಸ್ವಾತಿ ತೋರಿಸಿ ಯಾವುದು ರೆಸಿಪೀಸ್ ಅಂದರೆ ನಾನು ಟ್ರೈ ಮಾಡ್ತೀನಿ. ಓಕೆ, ಹೇಗಿತ್ತು ಬೇಬಿ? ಬಲಿ ಹೇಳಿ ನೋಡಿ, ನನಗೆ ಮ್ಯಾಚಿಂಗ್ ಇವತ್ತು ಕೂಕು. ಚಳಿ ಅಲ್ವಾ, ಅವಳಿಗೂ ಚಳಿ ಆಗಬಾರ್ದು ಅಂದ್ಬಿಟ್ಟು. ಪಲಾವ್ ಹೇಗಿತ್ತು ಬೇಬಿ?
ಚೆನ್ನಾಗಿತ್ತು, ಉಪ್ಪು ಸ್ವಲ್ಪ ಕಡಿಮೆ ಅಷ್ಟೆ.
ಇದು ಅವರೆಕಾಯಿ ಸಾರು.
ಸೂಪರ್.
ನಾನು ರೆಸಿಪೀಸ್ ತೋರಿಸ್ಬೋದಾ?
ತೋರಿಸು. ಅಯ್ಯೋ,
ಹೆಂಗೆ ಮಾಡ್ತೀನಿ ಅಡುಗೆ?
ಚೆನ್ನಾಗಿ ಮಾಡ್ತೀಯ.
ಎಲ್ಲಿ ಸಾರದು?
ಅಲ್ಲಿಕ್ಕಿದ್ದೀನಿ.
ಮುದ್ದೆ ಮಾಡೋದಕ್ಕೆ ಮುದ್ದೆ ತಿನ್ನೋದು ಅಷ್ಟೇ.
ಮುದ್ದೆ ಮಾಡೋಕ್ಕೆ ಮುದ್ದೆ ರಾಗಿ ಹಿಟ್ಟಿರಲಿಲ್ಲ, ಇದು ಒಂದು ತೊಗೊಂಡಿದ್ದೆ. ಈಗ ಸದ್ಯಕ್ಕೆ ಸುನಿಗೆ ಅವ್ನು ಮುದ್ದೆ ಮಾಡಿ ಕೊಡ್ತೀನಿ. ನಾನು ಮುದ್ದೆ ತಿನ್ನಲ್ಲ, ಪಲಾವ್ ತಿಂತೀನಿ. ನನಗೆ ಚೆನ್ನಾಗೇ ಇತ್ತು ಉಪ್ಪು, ಇವನು ಕೆಮ್ಮಾಗ್ಬಿಟ್ಟು ಬಾಯ್ಕೆಟ್ ಹೋಗ್ಬಿಟ್ಟೈತೆ, ಅದಕ್ಕೆ ಸಪ್ಪೆ ತಾನೇ.
ಗೊತ್ತಿಲ್ಲ.
ನನಗೆ ಕರೆಕ್ಟಾಗಿ ಐತೆ ಉಪ್ಪು. ಕೂಕೋ ಎತ್ಕೊಳ್ಳ.
ಒದರ್ಕೊಂಬಿಟ್ಟಿಲ್ಲ.
ಅವಳೆ ತಕ್ಕೋತಾಳೆ. ವೀರು ಇಲ್ಲ, ವೀರು ಆಚೆ ಇದ್ದಾನೆ. ಅಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಇನ್ಯಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಾಳೆ ಸಂಕ್ರಾಂತಿ ವಿಡಿಯೋ ಜೊತೆ ಸಿಗ್ತೀನಿ. ಬಲ್ಲ, bye, lots of love, thanks for watching.